ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ.
ವಿಜಯಿಷ್ಯಾಮ್ಯಹಂ ಪುನಃ. ಓಂ ಸ್ವಸ್ತಿ ಸೇವಾಂ ಸಮರ್ಪಯಾಮಿ. ಸ್ವೀಕುರು ಜ್ಞಾನದ. ಓಂ ಸ್ವಸ್ತಿ ಚಾಮರ ಸೇವಾಂ ಸಮರ್ಪಯಾಮಿ. ವಿಜಯಿಷ್ಯಾಮ್ಯಹಂ ಪುನಃ. ಆಕಾರಂ ದರ್ಪಣಂ ಚ ಮಹೋಜ್ವಲಂ ವದನೇಂದ್ರ ವಿಲೋಕಾಯ ಮುಕುಟಂ ಪ್ರತಿಗೃಹ್ಯತಾಂ. ಓಂ ಸ್ವಸ್ತಿ ಯಜನ ಸೇವಾಂ.
ಗೆಳೆಯರೇ, ಅದು ಬರೀ ಸ್ವರ್ಣ ಪಾದುಕೆ ಅಲ್ಲದೇ ಅಲ್ಲ, ಮಠದ ಶ್ರೀಮಂತಿಕೆ ತೋರ್ಸಕ್ಕೂ ಅಂತನೂ ಅಲ್ಲ. ಸ್ವರ್ಣ ಪಾದುಕೆ ಒಟ್ಟಿಗೆ ಸೂಕ್ಷ್ಮ ರೂಪದಲ್ಲಿ ಶಂಕರಾಚಾರ್ಯರು ಬತ್ತ, ಸಂಸ್ಥಾನ ಶ್ರೀ ಗೋಕರ್ಣ ರಾಮಚಂದ್ರಾಪುರ ಮಠ ಮೂಲದೇವರು ಬೈಂದ, ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿ ಸ್ವರ್ಣ ಪಾದುಕೆ ಜೊತೆಗೆ ನಮ್ಮೂರಿಗೆ ಬೈಂದ, ಬಂದವ್ರನ್ನ ಕರೆದು ಕೂರಿಸಿ ಗೌರವ ಕೊಡದೇ ಇದ್ದರೆ ಆಗ್ತಾ? ಪಾದುಕೆ ಒಟ್ಟಿಗೆ ಮಠದ ಎಲ್ಲ ಗುರುಗಳು ಊರಿಗೆ ಬೈಂದ, ಹಾಗೆ ಕಳ್ಸೋಕ್ಕೆ ಬತ್ತಲ್ಲೇ. ನಮ್ಮನೆ ಅಂಗಳಕ್ಕೆ ಅವೆಲ್ಲ ಬಂದಿದ್ದೇ ಹೆಚ್ಚು. ನಾವು ಬರೋಕು ಅಂತ ಕರೆದ್ರೂ ಅವೆಲ್ಲ ಹಾಗೆ ಬತ್ತಲ್ಲೇ. ಅವು ಬೈಂದ ಅಂದರೆ ಅದೇ ನಮ್ಮ ಪುಣ್ಯ, ಖುಷಿನೂ ಆಗ್ತು. ಪಾದುಕೆ ಬೈಂದು ಅದರೊಟ್ಟಿಗೆ ಸ್ವಾಮೀಜಿ ನಮ್ಮನೆ ಅಂಗಳಕ್ಕೆ ಬೈಂದ ಬರೀ ಕೈಲಿ ಕಳ್ಸೋಕ್ಕೆ ಬತ್ತಲ್ಲೇ. ಅವು ಬಂದಿದ್ದಕ್ಕೆ ಊರು ಉಪಕೃತ ಆತು. ಅಷ್ಟೇ ಬಿಟ್ಟರೆ ಮತ್ತೆಂತ ಹುಡುಕಿದ್ರು ಸಿಗ್ತಲ್ಲೇ. ರಾಮನ ಪಾದುಕೆ ಸಿಂಹಾಸನದಲ್ಲಿಟ್ಟು ಪೂಜೆ ಮಾಡಿದ ಭರತ ನೆನಪಾಗ್ತಾ, ಭರತಂಗೆ ರಾಮನ ಸಿಂಹಾಸನದಲ್ಲಿ ಕೂತಂಗೆ ಕಂಡಿದ್ದು ಬಿಟ್ಟರೆ ಮತ್ತೆಂತ ಕಾಣಲೇ ಇಲ್ಲ, ಹಾಗೆ ಆಗ್ತು.
ವಿದ್ಯಾ ಕಾರ್ಯವನ್ನು ಮಾಡಲಿಕ್ಕೆ ಹೊರಟಿರುವಂತಹದ್ದು ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠ.
ಸ್ನೇಹಿತರೆ, ಕೆಲವರು ಹೇಳೋದಿದೆ ಮಠದ ಶ್ರೀಮಂತಿಕೆ ಮೆರೆಸಲು ಸ್ವರ್ಣ ಪಾದುಕೆ ಉತ್ಸವ ನಡೆಯುತ್ತೆ ಅಂತ. ಖಂಡಿತ ಅಲ್ಲ. ಹಾಗೆ ನೋಡಿದರೆ ಸಂಸ್ಥಾನ ಗೋಕರ್ಣ ಮಹಾಮಂಡಲ ಶ್ರೀ ರಾಮಚಂದ್ರಾಪುರ ಮಠದ ಶ್ರೀಮಂತಿಕೆಗೆ ಏನು ಕೊರತೆ ಇಲ್ಲ. ದಂತ ಸಿಂಹಾಸನ ಅಷ್ಟೇ ಅಲ್ಲ, ರಾಜ ಮಹಾರಾಜರ ಆಸ್ಥಾನದಲ್ಲಿ ಬಹು ಪರಾಕ್ನಿಂದ ಹಿಡಿದು ಏನೆಲ್ಲ ಪದ್ಧತಿ ನಡೆಯುತ್ತಿತ್ತೋ ಅದೆಲ್ಲ ಮಠದಲ್ಲಿದೆ. ಪಾದುಕೆ ಉತ್ಸವದ ಹಿಂದೆ ಘನ ಉದ್ದೇಶ ಇದೆ. ಪಾದುಕೆ ನಮ್ಮೂರಿಗೆ ಬರುತ್ತೆ ಎನ್ನುವುದೇ ಒಂದು ಸಂಭ್ರಮ. ಅದೆಷ್ಟೋ ವೈಮನಸ್ಸು, ಒಬ್ಬರ ಮುಖ ಒಬ್ಬರು ನೋಡಿದಷ್ಟು ದೂರವಾದ ಮನಸ್ಸುಗಳು ಒಂದಾಗಿದ್ದಿದೆ. ಅದೆಷ್ಟೋ ಕನಸು ಪಾದುಕೆ ಆಗಮನದಿಂದ ಪವಾಡ ಸದೃಶ ನೆರವೇರಿದೆ. ಪಾದುಕೆ ಉತ್ಸವದ ಹಿಂದೆ ಶಿಕ್ಷಣ ಕ್ರಾಂತಿಯ ಘನ ಉದ್ದೇಶ ಇದೆ.
ಓಂ ಶ್ರೀಮತೆ ನಮಃ. ಓಂ ಕೈಲಾಸಾದವತೀರ್ಣಾಯ ನಮಃ. ಓಂ ರೂಪಾಂತೃತವಿಗ್ರಹಾಯ ನಮಃ. ಓಂ ಶಿವರೂಪಿಣೇ ನಮಃ. ಓಂ ಭಕ್ತಾಭೀಷ್ಟದಾತ್ರೇ ನಮಃ. ಓಂ
ಗೆಳೆಯರೇ, idurukunjadi Shri Mahalingeshwara ದೇವಸ್ಥಾನದಲ್ಲಿ ಇಂಜಿನಿಯರ್ ಮುರಳೀಧರ ಹೆಗಡೆ ಕುಟುಂಬ ಹಾಗೂ ಭಕ್ತರು ನೆರವೇರಿಸಿದ ಪಾದುಕಾ ಪೂಜೆ ಮತ್ತು ಭಿಕ್ಷಾ ಸೇವೆಯ ತುಣುಕಷ್ಟೇ ಕಟ್ಟಿಕೊಡಲು ಸಾಧ್ಯ. ಪಾದುಕಾ ಪೂಜೆ ಸಮಗ್ರವಾಗಿ ಕಟ್ಟಿಕೊಡೋದಕ್ಕೆ ಹೋಗದೆ ಪ್ರಮುಖ ಸಂಗತಿಗಳ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ ಮಾಡುತ್ತೇನೆ. ಪಾದುಕಾ ಪೂಜೆ ವಿಶೇಷತೆ ಏಕೆ, ಏನು ಅಂತ ಎನ್ನುವುದು ಪಾದುಕೆ ಜೊತೆಗೆ ಆಗಮಿಸಿದ ಮಠದ ಆಚಾರ್ಯ ಭಟ್ ವಿವರಿಸಿದ್ದಾರೆ. ಗೆಳೆಯರೇ, ವಿಡಿಯೋ ಮಿಸ್ ಮಾಡದೆ ಕೊನೆ ತನಕ ನೋಡಿ.
ಶ್ರವಣೋ ದದಾತು ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾಪ್ತ್ಯ ಅನಂತರಾಯ ಸರ್ವಸ್ತೋಮೋತಿರಾತ್ರ ಉತ್ತಮ ಮಹದ್ಭವತಿ ಸರ್ವಸ್ಯಾಪ್ತ್ಯೈ ಸರ್ವಸ್ಯ ಜಿತ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಆಕಾರಂ ದರ್ಪಣಂ ಚ ಮಹೋಜ್ವಲಂ ವದನೇಂದ್ರವಿಲೋಕಾಯ ಮುಕುಟಂ ಪ್ರತಿಗೃಹ್ಯತಾಂ. ಓಂ ಸ್ವಸ್ತಿ ಯಜನಸೇವಾಂ ದಿವ್ಯದಂಡಯುತೇನ ಚ ಬೀಜಯಿಷ್ಯಾಮ್ಯಹಂ ಮಂತ್ರಂ ಯಜನೇನ ಪುನಃ ಪುನಃ. ಓಂ ಸ್ವಸ್ತಿ ಯಜನಸೇವಾಂ ಸಮರ್ಪಯಾಮಿ. ಸ್ವೀಕುರು ಜ್ಞಾನದ. ಓಂ ಸ್ವಸ್ತಿ ಚಾಮರಸೇವಾಂ ಸಮರ್ಪಯಾಮಿ. ದೇವದೇವೋತ್ತಮ ದೇವತಾ ಸಾರ್ವಭೌಮದಾನ ಕೋಟಿ ಬ್ರಹ್ಮಾಂಡ ಛತ್ರಂ ನೇದ್ಯ ಸಮರ್ಪಯೇ. ಓಂ ಸ್ವಸ್ತಿ ಛತ್ರಸೇವಾಂ ಸಮರ್ಪಯಾಮಿ.
ಪರಿಮರೋ ಋಷ್ವಸ್ಯ ಬೃಹತಃ ವೇದಾಯೇ ಅಧ್ಯಾಸತೆ ನಿಷದಾದಧೃತೋ ಋತೋ ವರುಣಸ್ವಸ್ಯಾ ಆಸ್ವಾ.
ದೇವೋವಸ್ತವಿತಾ ಪ್ರಾರ್ಪಯತು ಶ್ರೇಷ್ಠತಮಾಯ ಕರ್ಮಣ ಆಪ್ಯಾಯಧ್ವಮಗ್ನಯ ದೇವಭಾಗಮೂರ್ಜಸ್ವತೆ ಪಯಸ್ವತೆ ಪ್ರಜಾವತೆ ರಾಮೀವಾ ಅಯಕ್ಷ್ಮಾಮಾವಸ್ತ್ರೇಣ ಈಶತಮಾಘಶಗುಂಸ ರುದ್ರಸ್ಯ ಹೇತುಃ ಪರಿವೋ ವೃಣಕ್ತು ಧ್ರುವಾ ಅಸ್ಮಿನ್ ಗೋಪತೋ ಸ್ಯಾತ ಬಹ್ವೀರ್ಯಜ ನಸ್ಯ ಪಶೂನ್ ಪಾಹಿ. ಯಜ್ಞಸ್ಯ ಘೋಷದಸಿ ಪ್ರತ್ಯುಷ್ಟಗುಂ ರಕ್ಷಃ ಪ್ರತ್ಯುಷ್ಟಾ ಅರಾತಯಃ ಪ್ರೇಯಮಗಾಧ್ಯಷಣ ಬರ್ಹಿರಚ್ಛಮನುನಾ ಕೃತಾ ಸ್ವದಯಾ ವಿತಷ್ಟಾತ ಆವಹಂತಿ ಕವಯಃ ಪುರಸ್ತ ಆದ್ದೇವೇಭ್ಯೋ ಜುಷ್ಟಮಿಹ ಬರ್ಹಿರಾಸದೆ ದೇವಾನಾಂ ಪರಿಶೋತಮಸಿ.
ಓಂ ರಾಮ್ ಸತ್ಯಜಾಂ ರೋದಾಸಿಯೋಃ ಅಗ್ನಿಂ
ನಂದನ ರಾಮ ರಾಮ ರಾಮ, ದಶಮುಖ ಮರ್ದನ ರಾಮ ರಾಮ ರಾಮ, ಪಶುಪತಿ ರಂಜನ ರಾಮ ರಾಮ ರಾಮ, ಪಾಪ ವಿಮೋಚನ ರಾಮ ರಾಮ ರಾಮ.
ಭಯವಿಲ್ಲ, ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಶರಣಂ ಶರೀರಂ ಕರೋತಂ.
ಮಧ್ಯೆ ಸ್ವರ ವರ್ಣ ಮಂತ್ರ ತಂತ್ರ ಲೋಕದೋಷ ಪ್ರಾಯಶ್ಚಿತ್ತಾರ್ಥಂ ನಾಮತ್ರಯ ಭವಂ ಕರಿಷ್ಯೆ. ಓಂ ಅಚ್ಯುತಾಯ ನಮಃ, ಓಂ ಅನಂತಾಯ ನಮಃ, ಓಂ ಗೋವಿಂದಾಯ ನಮಃ, ಓಂ ವಿಷ್ಣವೇ ನಮಃ, ಓಂ ವಿಷ್ಣವೇ ನಮಃ, ಓಂ ವಿಷ್ಣವೇ ನಮಃ, ಗುರವೇ ನಮಃ, ಓಂ ಪರಮೇಶ್ವರ ಗುರವೇ ನಮಃ, ಓಂ ಪರಾತ್ಪರ ಗುರವೇ ನಮಃ, ಓಂ ಜಗದ್ಗುರವೇ ಶಂಕರಾಚಾರ್ಯ ಭಗವತ್ಪಾದಾಯ ನಮಃ. ಪ್ರಸನ್ನ ಪೂಜಾಂ ಸಮರ್ಪಯಾಮಿ. ಋಣ ರೋಗಾದಿ ದಾರಿದ್ರ್ಯ ಪಾಪಾಪಸ್ಮರ ಮೃತ್ಯವಃ ಭಯ ಶೋಕ ಮನಸ್ತಾಪಾಃ ನಶ್ಯಂತು ಮಮ ಹೇಳಿ ಸರ್ವದಾ ಪ್ರಸನ್ನಾರ್ಥಂ ಸಮರ್ಪಯಾಮಿ. ಪ್ರಾರ್ಥನಾಂ ಕರಿಷ್ಯೆ. ಎಲ್ಲರೂ ಕಣ್ಣು ಮುಚ್ಚಿ ಕೈ ಮುಗಿದು ನಿಮ್ಮ ನಿಮ್ಮ ಇಷ್ಟಾರ್ಥಗಳನ್ನ ಪ್ರಾರ್ಥನೆ ಮಾಡುದು. ಮಾಡುವವರಿಗೆ ಅನುಕೂಲಕ್ಕಾಗಿ ಅದು, ಬಾಕಿಯವರು ಸುಮ್ಮನೆ. ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ಪಡೆದವರಿಗೂ ಶ್ರೀ ಸಂಸ್ಥಾನದವರ ಮಹತ್ ಸಂಕಲ್ಪದಂತೆ ಅವಿಚ್ಛಿನ್ನ ಗುರುಪರಂಪರೆಯ ಎಲ್ಲ ಯತೀಶ್ವರರ ಸನ್ನಿಧಿಯನ್ನ ಹೊತ್ತು ಬಂದಿರತಕ್ಕಂತಹ ಸ್ವರ್ಣಪಾದುಕೆ ಅಡಿದಾವರಿಗಳಿಗೂ ಸಪರಿವಾರ ಕ್ಷೇತ್ರಾಧೀಶ್ವರನಾದ ಮಹಾಲಿಂಗೇಶ್ವರನ ಅಡಿದಾವರಿಗಳಿಗೂ ವಂದಿಸಿ ಕರ್ತವ್ಯವಾಗಿ ಒಂದೆರಡು ಮಾತುಗಳು. ಶ್ರೀ ಸಂಸ್ಥಾನದವರು ಯಾವುದೇ ಕಾರ್ಯವನ್ನು ಮಾಡಿದರೂ ಸಹ ಅದು ಅರ್ಥಪೂರ್ಣವಾಗಿರ್ತದೆ ಅನ್ನೋದು ಯಾವುದು ಈವರೆಗೆ ಶ್ರೀಮಠದ ಕಾರ್ಯದಲ್ಲಿ ತೊಡಗಿದವರಿದ್ದಾರೋ ಅವರಿಗೆಲ್ಲ ಚೆನ್ನಾಗಿ ಅರ್ಥವಾಗಿರ್ತಕ್ಕಂಥ ವಿಷಯ. ಶ್ರೀಮಠ 1200 ವರ್ಷದ ಇತಿಹಾಸವನ್ನು ಹೊಂದಿರತಕ್ಕಂತಹ ಪೀಠ. ಯಾವಾಗ ಈ ಸನಾತನ ಧರ್ಮವೇ ಗ್ಲಾನಿ ಆಗ್ತದೆ ಅಂತ ಅನ್ನಿಸ್ತೋ, ವೇದವೇ ಖಿಲವಾಗ್ತದೆ ಅಂತ ಅನ್ನಿಸ್ತಾ ಇತ್ತೋ, ಆ ಕಾಲಕ್ಕೆ ಶಂಕರ ಭಗವತ್ಪಾದರು ಈ ಭರತ ಭೂಮಿಗಿಳಿದು ಇಡೀ ಭರತ ಭೂಮಿಯನ್ನ 3 ಸಾರಿ ಕೇವಲ ನಡಿಗೆಯಲ್ಲಿಯೇ ಸಂಚರಿಸಿ ನಾನಾ ವಿಧವಾದ ಎಲ್ಲ ಪಂಥಗಳ ಮತಪಂಥಗಳನ್ನ ಖಂಡಿಸಿ ಸನಾತನ ಧರ್ಮ ಉಳಿಯುವಂತೆ, ವೇದ ಮುಂದುವರಿಯುವಂತೆ ಮಾಡಿದ್ರು. ಆ ಒಂದು ಧರ್ಮದ ಸ್ಥಿರತೆಗೆ ಬೇಕಾಗಿಯೇ ಮಠವನ್ನ ಸ್ಥಾಪನೆ ಮಾಡ್ತಕ್ಕಂತಹ ಸಂಕಲ್ಪವನ್ನು ಮಾಡಿದ್ರು. ಯೋಗ ಯೋಗ ಅಂದ್ರೆ ಹಾಗೊಂದು ಮಠವನ್ನ ಸ್ಥಾಪಿಸಿರ್ತಕ್ಕಂತಹ ಮಠಗಳ ಪೈಕಿಯಲ್ಲಿ ಇಂದು ಗುರುಗಳು ಇರುವಾಗಲೇ ಇನ್ನೊಂದು ಗುರುಗಳನ್ನ ಸ್ವೀಕಾರ ಮಾಡಿ ಬಂದಿರತಕ್ಕಂತಹ ಯಾವುದಾದ್ರೂ ಅವಿಚ್ಛಿನ್ನ ಗುರುಪೀಠ ಇದ್ದಿದ್ದಿದ್ರೆ ಅದು ರಾಮಚಂದ್ರಾಪುರ ಮಠದ ಪರಂಪರೆ ಮಾತ್ರ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ಶಂಕರಾಚಾರ್ಯರು ಸಂಚಾರಕ್ಕೆ ಬಂದಾಗ ಯಾವ ಆತ್ಮಲಿಂಗದ ಕ್ಷೇತ್ರ ಗೋಕರ್ಣದ ಆತ್ಮಲಿಂಗಕ್ಕೆ ಅರ್ಚನೆಯನ್ನ ಗೈದು ಅಲ್ಲಿಂದ ಮುಂದೊತ್ತಿ ಹೋಗುವಾಗ ಅಶೋಕೆಯ ಮಾರ್ಗವಾಗಿ ಹೋಗಬೇಕಾಗಿರ್ತಕ್ಕಂತಹ ಮಾರ್ಗ ಆ ಕಾಲದಲ್ಲಿತ್ತು. ಅಂತ ಅಶೋಕಿಗೆ ಅವರು ಪಾದಾರ್ಪಣೆಯನ್ನ ಮಾಡಿದಾಗ ಒಂದು ವಿಚಿತ್ರವನ್ನ ಅವರು ನೋಡ್ತಾರೆ. ಅವ್ರಿಗೆ ವಿಚಿತ್ರ ಅಲ್ಲ, ಕೇವಲ ನಮಗೂ ವಿಚಿತ್ರ.
ಏನದು ಅಂದ್ರೆ, ಒಂದು ಹುಲಿ ಜಿಂಕೆ ಮರಿಯೊಂದಕ್ಕೆ ಹಾಲುಣಿಸ್ತಾ ಇರ್ತಕ್ಕಂಥ ದೃಶ್ಯವನ್ನ ನೋಡ್ತಾರೆ. ಇದು ಇವತ್ತಿನ ಕಾಲಕ್ಕೆ ನಂಬಲಿಕ್ಕೆ ಸಾಧ್ಯ ಇಲ್ಲ ಅಂತಾದ್ರೂ ಆ ಕಾಲಘಟ್ಟದಲ್ಲಿ ಯಾವ ಋಷಿ ಮಹರ್ಷಿಗಳು, ಧರ್ಮಭೀರುಗಳು, ಆಶ್ರಮವಾಸಿಗಳು ಇರ್ತಾರೋ ಆ ಆಶ್ರಮ ಪರಿಸರದಲ್ಲಿ ವಿರೋಧವನ್ನು ಬೆಳೆಸ್ತಕ್ಕಂತಹ ಪ್ರಾಣಿಗಳು ಸಹ ಸರಸವಾಡೋದು ಆ ಕಾಲಕ್ಕೆ ಅದು ವಿಹಿತವಾಗಿತ್ತು. ಬೇಕಾಗಿದೆಯೋ ಹಾಗೆ ಸರ್ವ ಸಮಾಜದವರು ಸಹ ಈ ಗುರು ಸೇವೆಯನ್ನ ಮಾಡ್ಲಿಕ್ಕೆ, ತನ್ಮೂಲಕ ವಿದ್ಯಾದಾನವಾಗಿ ಪರಿವರ್ತನೆ ಆಗುವಂತಹ ಈ ಸೇವೆಯಲ್ಲಿ ತೊಡಗಿಕೊಳ್ಳಿಕ್ಕೆ ಎಲ್ಲರೂ ಸ್ಪರ್ಶನ ದರ್ಶನ ಮಾಡಿ ಸಂತೃಪ್ತರಾಗಲಿಕ್ಕೆ ಬೇಕಾಗುವಂತಹ ವ್ಯವಸ್ಥೆಯನ್ನ ಶ್ರೀ ಸಂಸ್ಥಾನ ಹಾಕಿಕೊಟ್ಟಿರುವಂತಹದ್ದು. ಆಗ್ಲೇ ಹೇಳಿದೆ, ಯಾವ ಕಾರ್ಯ ಮಾಡಿದ್ರು ಅರ್ಥಪೂರ್ಣವಾಗಿ ಮಾಡ್ತಾರೆ, ಹಾಗೆ ಮಾಡಿಕೊಟ್ಟಿರ್ತಕ್ಕಂತಹ ವ್ಯವಸ್ಥೆ ಇದು. ಈ ಸಂಚಾರದ ವ್ಯವಸ್ಥೆಯಲ್ಲಿಯೂ ಸಹ ನಿನ್ನೆಯೂ ಹೇಳಿದೆ, ಸಾಕಷ್ಟು ಕುರುಹುಗಳನ್ನ ಇದು ಮಾಡಿದ್ದನ್ನು ನಾವು ನೋಡ್ತಾ ಇದ್ದೇವೆ. ಒಬ್ರಿಗೊಬ್ರು ಹೋಗದೆ ಇರ್ತಕ್ಕಂತಹ ಕುಟುಂಬಗಳು ಈ ಸ್ವರ್ಣಪಾದಕ್ಕೆ ಹೋಗ್ತದೆ ಅಂತ ಆಗುವಾಗ ಹತ್ತಾರು ಸತಿ ಸಂಧಾನ ಮಾಡೋದು ಮುರಿದು ಬಿದ್ದ ವ್ಯವಸ್ಥೆಯು ಸಹ ಕೇವಲ ಸ್ವರ್ಣಪಾದಕ್ಕೆ ಮನೆಗೆ ಬರ್ತದೆ, ಅವ್ರ ಕುಟುಂಬಕ್ಕೆ ಹೋಗ್ತದೆ ಅಂತ ಆಗುವಾಗ ಒಟ್ಟಾಗಿದ್ದನ್ನು ನೋಡಿದ್ರು. ಯಾರು CA ಆಗ್ಬೇಕು ಅಂತ ಪ್ರಾರ್ಥನೆ ಮಾಡಿದವರಿಗೆ ಒಂದನೇ ಕಂತಿನಲ್ಲೇ CA ಆಗಿದ್ದನ್ನು ನೋಡಿದ್ದುಂಟು. ಯಾರು 10-12 ವರ್ಷದಿಂದ ಸಂತಾನ ಆಗ್ಲಿಲ್ಲ ಅನ್ನೋರು ಬಂದು ಆರ್ತರಾಗಿ ಪ್ರಾರ್ಥನೆ ಮಾಡಿದಿದ್ರೆ ಅವ್ರಿಗೆ ಸಂತಾನ ಆಗಿದ್ದನ್ನು ನೋಡಿದ್ದುಂಟು.
ಇಂತಹ ಹಲವು ನೂರಾರು ಉದಾಹರಣೆಗಳು ಈ 1.5 ವರ್ಷದಲ್ಲಿ ಸಂಚಾರದಲ್ಲಿ ನೋಡಿದ್ದಿದೆ. ಅಂತಹ ಅರ್ಥಪೂರ್ಣವಾದ ಕಾರ್ಯವನ್ನು ಶ್ರೀ ಸಂಸ್ಥಾನ ಮಾಡಿಕೊಟ್ಟಿದ್ದನ್ನ ಸರ್ವ ಸಮಾಜ ಅದನ್ನ ಬಳಸಿ ಬಳಸ್ಕೊಳ್ಳುವಂತಾಗ್ಲಿ ಅಂತ ಪ್ರಾರ್ಥಿಸ್ತಾ, ಇಂದು ಅಂತಹ ಒಂದು ಸಂಘಟನೆ, ಒಂದು ಧರ್ಮ ಸರ್ಕಾರದಂತಹ ಸಂಘಟನೆಯನ್ನ ಶ್ರೀ ಸಂಸ್ಥಾನ ಮಾಡಿಕೊಟ್ರು ಅನ್ನೋದಾಗಿ ಹೇಳಿದೆ. ಅಂತಹ ಸಂಘಟನೆಯಿಂದ ಈ ಭಿಕ್ಷಾ ಸೇವೆ ಇಲ್ಲಿಗ ಸಮರ್ಪಿತವಾಗಿದೆ. ಆಗಲೇ ಈ ಸಮಾಜದ ಎಲ್ಲ ಬಾಂಧವರು ಸೇರಿ ಒಂದು ಪಾದುಕಾ ಪೂಜೆ ಸೇವೆಯನ್ನು ಸಹ ಸಲ್ಲಿಸಿದ್ದಾರೆ. ತುಂಬಾ ಸಂತೋಷದ ವಿಚಾರ. ಯಾವ ಸರ್ವ ಸಮಾಜಕ್ಕೆ ಬೇಕಾಗಿ ಈ ಸಂಸ್ಥಾನ ಈ ಒಂದು ಅವಕಾಶವನ್ನು ಮಾಡಿಕೊಟ್ರು, ಅದನ್ನ ಬಳಸ್ಕೊಂಡಿದ್ರಿಂದಾಗಿ ತುಂಬಾ ಸಂತೋಷ ಗುರುದೇವರಿಗೂ ಸಹ ಆಗ್ತದೆ ಎನ್ನುವುದಾಗಿ ಭಾವಿಸ್ತೇನೆ. ಅದರಲ್ಲಿಯೂ ಈ ಪ್ರಾಂತದ ಎಲ್ಲ ಸರ್ವ ಸಮಾಜದವರು ಸಹ ಶ್ರೀ ಸಂಸ್ಥಾನ ಇಲ್ಲಿಗೆ ಬಂದಿದ್ದನ್ನ, ಇಲ್ಲಿ ಈ ಕ್ಷೇತ್ರ ಅಭಿವೃದ್ಧಿ ಆಗಿದ್ದನ್ನ ತುಂಬಾ ಕಂಡವರು ಇದ್ದಿದ್ರಿಂದ ಶ್ರದ್ಧಾಭಕ್ತಿ ಪುರಸ್ಸರವಾಗಿ ನೀವು ಮಾಡಿದ ಸೇವೆ ಖಂಡಿತವಾಗಿ ಅವರಿಗೆ ಪ್ರೀತಿಕರವಾಗಿದೆ ಎನ್ನುವುದಾಗಿ ಭಾವಿಸ್ತೇನೆ. ಮತ್ತೆ ಯಾವೆಲ್ಲ ಸತ್ಕಾಮನೆಗಳನ್ನ ನೀವೆಲ್ಲ ಪ್ರಾರ್ಥಿಸಿದಿರೋ ನಿಮ್ಮೆಲ್ಲರ ಸತ್ಕಾಮನೆಗಳನ್ನ ಗುರುದೇವರು ಅನುಗ್ರಹಿಸಿ ಎನ್ನುವುದಾಗಿ ಪ್ರಾರ್ಥಿಸ್ತಾ, ಈ ಸಂಘಟನೆಯ ಮೂಲಕವಾಗಿ ಮಾಡಿರ್ತಕ್ಕಂತಹ ಸೇವೆಯಿಂದ ಈ ಸಂಘಟನೆ ಮುಂದೆಯೂ ಸಹ ಇಂತಹ ಧರ್ಮ ಕಾರ್ಯಗಳನ್ನ ಮಾಡುವಲ್ಲಿ ಶಕ್ತಿ ಭಕ್ತಿಯನ್ನ ಗುರುದೇವರು ಅನುಗ್ರಹಿಸಿ ರಕ್ಷಣೆಯನ್ನು ಕೊಡ್ಲಿ ಅಂತ ಭಾವಿಸಿ ನನ್ನ ಮಾತುಗಳನ್ನು ಗುರುಚರಣಕ್ಕೆ ಸಮರ್ಪಣೆ ಮಾಡ್ತೇನೆ.
ಗುರುಗಳ ಒಂದು ನಿಮಿಷ. ಇವಾಗ ಏನು ಈ ಪಾದುಕೆಗಳನ್ನ ಸಂಚಾರ ಮಾಡೋದು ಶೈಕ್ಷಣಿಕವಾಗಿ ಬೇಕನ್ನೋಕ್ಕೋಸ್ಕರ ಮಾಡ್ತಾ ಇದ್ದೀರಿ. ಆದರೆ ರಾಮಚಂದ್ರ ಮಠ ಎಲ್ಲ ಮಠಗಳಿಗಿಂತ ಶ್ರೀಮಂತ ಮಠ. ನಿಮ್ಮ ಹಿಂದಿನ ರಾಜನ ಆಸ್ಥಾನದಲ್ಲಿ ಏನೆಲ್ಲ ಸೌಲಭ್ಯಗಳಿರುತ್ತೆ ಎಲ್ಲ ಸೌಲಭ್ಯಗಳು ಸಹಿತ ರಾಮಚಂದ್ರಪುರದ ಮಠದಲ್ಲಿದೆ. ಅಂತಹ ಶ್ರೀಮಂತ ಮಠಕ್ಕೆ ಈ ಚಿನ್ನದ ಪಾದುಕೆ ಬೇಕಿತ್ತ? ಈ ಹಿನ್ನೆಲೆ ಏನು, ಉದ್ದೇಶ ಏನು?
ಸ್ವಾಮಿ, ನೀವು ಇದನ್ನ ಸಮಾಜಕ್ಕೆ ತಿರುಗಿ ಕೊಟ್ಟಿದ್ರಲ್ಲ ಯೋಚನೆ ಮಾಡ್ಬೇಕು. ಸ್ವಾಮಿ, ಒಂದು ವಿಶೇಷವಾಗಿದ್ದು ಬೆಲೆ ಬಾಳದು ಅಂತ ಮಠಕ್ಕೆ ಸಮರ್ಪಣೆ ಮಾಡಿದ್ರೆ ಅದನ್ನ ಬೀಗದಲ್ಲಿ ಇಡಬೇಕಾಗಿತ್ತು. ಆದ್ರೆ ಶ್ರೀ ಸಂಸ್ಥಾನ ಆ ಕಾರ್ಯ ಮಾಡಲಿಲ್ಲ. ಬದಲಿಗೆ ಸರ್ವ ಸಮಾಜಕ್ಕೆ ಬೇಕಾಗುವಂತೆ ಈ ಪೂಜೆಯನ್ನ ಮಾಡಿದ್ರಿಂದ ಬಂದ ದ್ರವ್ಯ ತಿರುಗಿ ಸರ್ವ ಸಮಾಜಕ್ಕೆ ಆಗುವಂತೆ, ಸರ್ವ ಸಮಾಜಕ್ಕೆ ಬೇಕಾಗುವಂತೆ ಯಾವ ವಿದ್ಯಾಸಂಸ್ಥೆಯನ್ನು ಮಾಡ್ಲಿಕ್ಕೆ ಹೊರಟಿದಾರೋ ಆ ವಿದ್ಯಾಸಂಸ್ಥೆಗೆ ಆಗುವಂತೆ ಮಾಡಿಕೊಟ್ಟಿದ್ದಾರೆ ಅನ್ನುವಾಗ ಏನ್ ಮಾಡಿದ್ರು ಅಂತ ನೀವು ಯೋಚನೆ ಮಾಡ್ತೀವಿ. ನೀವು ಶ್ರೀಮಂತ ಮಠ ಅಂತ ಇದು ಅಂತಲ್ಲ, ಯಾವುದೇ ಶ್ರೀಮಂತ ಮಠ ಅಂತ ನೀವು ಯೋಚನೆ ಮಾಡಿದ್ರು ಕೂಡಿಟ್ಟ ಹಣ ಎಷ್ಟು ದಿವಸ ಇರ್ತದೆ ಸ್ವಾಮಿ, ಎಷ್ಟಕ್ಕೆ ಬರ್ತದೆ ಹೇಳಿ ಸ್ವಾಮಿ? ನಿರಂತರವಾಗಿ ಚಟುವಟಿಕೆ ಇರಬೇಕು ಅಂತಿದ್ರೆ ನಿರಂತರವಾಗಿ ಬೇಕಾಗ್ತದೆ. ಇದರಲ್ಲಿಯೂ ಆಗ್ಲೇ ಹೇಳಿದೆ, ಶ್ರೀ ಸಂಸ್ಥಾನ ಪೀಠಕ್ಕೆ ಬಂದಾಗಿನಿಂದ ಇಷ್ಟು ದುಡ್ಡಿದ್ರೆ ಇದಿಷ್ಟನ್ನು ಇನ್ವೆಸ್ಟ್ ಮಾಡಿದ್ರೆ ಇನ್ನೆಷ್ಟು ಬರ್ತದೆ ನೋಡಿ, ಯಾವ ಕೆಲಸವನ್ನು ಈವರೆಗೆ ಮಾಡಲಿಲ್ಲ. ಬದಲಿಗೆ ಶಂಕರಾಚಾರ್ಯರು ಯಾವ ಉದ್ದೇಶದಿಂದ ಈ ಮಠವನ್ನು ಸ್ಥಾಪನೆ ಮಾಡಿದ್ರು ಹಾಗೆ ಸರ್ವ ಸಮಾಜವನ್ನು ಧಾರ್ಮಿಕವಾಗಿ ಮುಂದುವರಿಸಲಿಕ್ಕೆ ಬೇಕಾಗುವಂತೆ ಯಾವೆಲ್ಲ ಕಾರ್ಯ ಮಾಡಬೇಕಾಗಿದೆ ಇವತ್ತಿನ ಕಾಲದ ಅನಿವಾರ್ಯತೆ ಅಂತಹ ಕಾರ್ಯಗಳನ್ನು ಮಾಡಿದ್ರು. ಅದು ಗೋವಿಂದ ಕಾರ್ಯ ಇರ್ಬೋದು, ಅದು ರಾಮೋತ್ಸವದಂತ ಕಾರ್ಯ ಇರ್ಬೋದು, ರಾಮಕಥೆಯಂತ ಕಾರ್ಯ ಇರ್ಬೋದು, ರಾಮನ ಆದರ್ಶವನ್ನು ಸಮಾಜಕ್ಕೆ ಕೊಡ್ತಕ್ಕಂಥ ಕಾರ್ಯ ಇರ್ಬೋದು, ಆಗ್ಲೇ ಹೇಳಿದೆ ದೇವಸ್ಥಾನಗಳನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಕಾರ್ಯ ಇರ್ಬೋದು. ಹೀಗೆ ಶೈಕ್ಷಣಿಕವಾಗಿ ಸಾವಿರ ಸಾವಿರ ಮಕ್ಕಳಿಗೆ ಪ್ರತಿ ವರ್ಷ ಸಹ ಓದಲಿಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನು ಸಹ ಕೊಡ್ತಾ ಇದ್ದಾರೆ. ಹೀಗೆ ಕಾರ್ಯವನ್ನು ಮಾಡುವಾಗ ಸ್ವಾಮಿ ಶ್ರೀಮಂತ ಮಠ ಅಂತಿದ್ರೆ ಎಷ್ಟು ಬಂದಿತ್ತು ಸ್ವಾಮಿ, ನೀವು ಶ್ರೀಮಂತ ಮಠ ಅನ್ನೋದು ಎಷ್ಟು ಕಾರ್ಯವನ್ನು ಮಾಡ್ಲಿಕ್ಕಾದಿತ್ತು. ಇನ್ನೂ ಅಷ್ಟು ಕಾರ್ಯಗಳನ್ನು ಮಾಡಬೇಕು ಅಂತಿದ್ರೆ ಅದು ಹೀಗ್ ಬರ್ತಾ ಇರ್ಬೇಕು, ಹೀಗ್ ಹೋಗ್ತಾ ಇರ್ಬೇಕು. ಮಠ ಅನ್ನೋದು ಯಾವತ್ತೂ ನಿಂತು ನೀರಲ್ಲ, ಅದು ಹೀಗ್ ಬರ್ಬೇಕು, ಇದು ಹೋಗಿ ಹೋಗ್ಬೇಕು. ಹಾಗೆ ಸಾವಿರ ಸಾವಿರ ಕಾರ್ಯಗಳನ್ನು ಮಾಡುವಾಗ ಹಾಗೆ ಬರ್ತಾ ಇದೆ, ಹೀಗೆ ಹೋಗ್ತಾ ಇದೆ. ಇನ್ನೊಂದು ಮಠಕ್ಕೊಂದು ಬಿರುದಿದೆ, ಸಂಕಲ್ಪಿತ ಕಾರ್ಯ ಸಿದ್ಧಿ ಪ್ರವೀಣ ಅನ್ನೋದಾಗಿ. ಹಾಗೆ ಯಾವುದೇ ಕಾರ್ಯವನ್ನು ಸಂಕಲ್ಪ ಮಾಡಿದ್ರು ಅತ್ಯದ್ಭುತವಾಗಿ ಮಾಡಿ ತೋರಿಸತಕ್ಕಂತಹ ಸಾಮರ್ಥ್ಯ ಪೀಠಕ್ಕಿದೆ.
ಗೆಳೆಯರೇ, ಪಾದುಕಾ ಪೂಜೆ ಮತ್ತು ಭಿಕ್ಷಾ ಸೇವೆ ಮಠದ ನಡೆ ಬಗ್ಗೆ ನಿಮಗೇನು ಅನಿಸುತ್ತೆ? ಈ ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.